ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಸಮಸ್ತ ಜಿಲ್ಲೆಯ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಮೊದಲಿಗೆ ಹೆಡ್ಲೈನ್ಸ್. ವಿವಿಧೆಡೆ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ. ಹಿರಿಯ ನಾಗರಿಕರಿಗೆ ಜಿಲ್ಲಾಧಿಕಾರಿಗಳಿಂದ ಶುಭಾಶಯ, ಭಾವನೆಗಳ ವಿನಿಮಯವಾಗಲಿ ಎಂದ ಡಾಕ್ಟರ್ ಕುಮಾರ್. ಶಾಸಕ ರವಿಕುಮಾರ್ ಗೌಡ ಗಣಿಗ ಜನ್ಮದಿನಾಚರಣೆ ಹಿನ್ನೆಲೆ ಅಭಿಮಾನಿಗಳಿಂದ ದೇವಾಲಯದಲ್ಲಿ ವಿಶೇಷ ಪೂಜೆ, ಜಿಲ್ಲಾಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ. ಹೊಸ ವರ್ಷದಲ್ಲಿ ಪ್ರವಾಸಿ ತಾಣದಲ್ಲಿ ಅಕ್ರಮ ಚಟುವಟಿಕೆಗಳಿಗೆ ಬ್ರೇಕ್, ಕಾನೂನು ಉಲ್ಲಂಘಿಸಿದರೆ ಕಠಿಣ ಕ್ರಮ, ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡೆ ಎಚ್ಚರಿಕೆ. ಸಿದ್ದರಾಮಯ್ಯ ಸಿದ್ಧಾಂತದ ಬಗ್ಗೆ ನರೇಂದ್ರ ಸ್ವಾಮಿಗೆ ಒಲವು, ಅಂಬೇಡ್ಕರ್ ಸಿದ್ಧಾಂತಕ್ಕೆ ವಿರೋಧ ಯಾಕೆ? ಸುದ್ದಿಗೋಷ್ಠಿಯಲ್ಲಿ ಮಾಜಿ ಶಾಸಕ ಡಾಕ್ಟರ್ ಅನ್ನದಾನಿ ಪ್ರಶ್ನೆ. ಮಂಡ್ಯ ಜಿಲ್ಲಾ ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘ ಹೊರತಂದಿರುವ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಮಂಡ್ಯದ ಡಿಸಿ ಕಚೇರಿ ಬಳಿ ಇರುವ ಸಂಘದ ಆವರಣದಲ್ಲಿ ಜರುಗಿತು.
ಮಂಡ್ಯ ಜಿಲ್ಲಾ ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘ ಹೊರತಂದಿರುವ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ಮಂಡ್ಯದ ಡಿಸಿ ಕಚೇರಿ ಬಳಿ ಇರುವ ಸಂಘದ ಆವರಣದಲ್ಲಿ ನಡೆಯಿತು. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ನೂತನ ವರ್ಷದ ಕ್ಯಾಲೆಂಡರ್ನ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಬಿಡುಗಡೆ ಮಾಡಿದರು. ನಂತರ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕ್ಯಾಲೆಂಡರ್ನ ಸಂಘದ ವತಿಯಿಂದ ಬಿಡುಗಡೆ ಮಾಡುತ್ತಿರುವುದು ಶ್ಲಾಘನೀಯ ಅಂತ ಹೇಳಿದರು. ಎಲ್ಲರೂ ಒಗ್ಗೂಡಿ ತಮ್ಮ ಭಾವನೆಗಳನ್ನು ಮತ್ತು ಅನುಭವವನ್ನು ಹಂಚಿಕೊಳ್ಳಲು ಒಳ್ಳೆಯ ವೇದಿಕೆ ಕಾರ್ಯಕ್ರಮ ಅಂತ ಹೇಳಿದರು.
ಎಲ್ಲರಿಗೂ ಕೂಡ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕು ಈಗಾಗಲೇ ಮುಕ್ತಾಯ ಹಂತಕ್ಕೆ ಬಂದಿದ್ದೀವಿ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಾವೀಗಾಗಲೇ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತರಲಿಕ್ಕೆ ಇಚ್ಛೆ ಪಡ್ತೇನೆ. ಎರಡನೇದಾಗಿ, ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇವತ್ತೇನು ಎರಡು ಸಾವಿರದ ಇಪ್ಪತ್ತೈದರ ಒಂದು ನೂತನ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಮಾಡಿದ್ದೀರಾ. ಇದು ಬಹಳ ಶ್ಲಾಘನೀಯ, ಬಹಳ ಸಂತೋಷ. ನೀವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ನಿಮ್ಮ ಭಾವನೆಗಳನ್ನು ಮತ್ತು ಅನುಭವಗಳನ್ನು ಹಂಚ್ಕೊಳ್ಳಿಕ್ಕೆ ಒಂದು ಒಳ್ಳೆಯ ವೇದಿಕೆ ಇದು ಸಂಘ. ಸಂಘ ಅಂತೇಳಿದರೆ ಸುಮ್ಮನೆ ಏನೋ ಕಾಲ ಕಳೆಯೋಕ್ಕಲ್ಲ.
ಸಂಘ ಇರುವುದು ನೀವೇನು ಅನುಭವನ ಗಳಿಸ್ಕೊಂಡಿದ್ದೀರಾ, ನಿಮ್ಮಲ್ಲಿರ್ತಕ್ಕಂಥ ಭಾವನೆಗಳೇನಿದೆ, ಹಾಗಾಗಿ ಎಲ್ಲರೂ ಒಮ್ಮೆ ಸೇರಿ ಸಹೋದರತ್ವ ಭಾವದಿಂದ ನಿಮ್ಮ ನೆನಪುಗಳನ್ನು ಒಬ್ಬರ ಹತ್ರ ಹಂಚ್ಕೊಳ್ಳಿಕ್ಕೆ, ಭಾವನೆಗಳನ್ನು ಹಂಚ್ಕೊಳ್ಳಿಕ್ಕೆ ಇದು ಒಳ್ಳೆಯ ವೇದಿಕೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್ ಮಾತನಾಡಿ, ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ನೂತನ ವರ್ಷದ ಕ್ಯಾಲೆಂಡರ್ ಸಂಘದ ವತಿಯಿಂದ ಬಿಡುಗಡೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವುದು ಖುಷಿ ತಂದಿದೆ. ಬರುವ ವರ್ಷ ಜಿಲ್ಲೆಯ ಯುವಕರಿಗೆ ಹಿರಿಯ ನಾಗರಿಕರಿಂದ ಮಾರ್ಗದರ್ಶನ ಸಿಗುವಂತಾಗಲಿ ಅಂತ ಹೇಳಿದರು.
ಶುಭಾಶಯಗಳನ್ನು ಹೇಳಲಿಕ್ಕೆ ನಾನು ವ್ಯಕ್ತಪಡಿಸ್ತೇನೆ. ಈ ಕ್ಯಾಲೆಂಡರ್ ಅಷ್ಟೇ ಅಲ್ಲ, ಹಿರಿಯ ನಾಗರಿಕರ ಸಂಘದ ವತಿಯಿಂದ ಬರೇ ಈ ಒಂದು ಅಂಕಿ ಅಂಶ ಅಥವಾ ದಿನಾಂಕಗಳಿರುವ ಕ್ಯಾಲೆಂಡರ್ ಅಷ್ಟೇ ಅಲ್ಲ, ಬರುವ ವರ್ಷದ ಎಲ್ಲ ದಿನಗಳಲ್ಲಿ ನಮ್ಮ ಜಿಲ್ಲೆ ಮತ್ತು ನಮ್ಮ ಜಿಲ್ಲೆಯಲ್ಲಿ ಇರುವ ಎಲ್ಲ ಯುವಕರಿಗೆ ಒಂದು ಮಾರ್ಗದರ್ಶನ ಕೂಡ ನಮ್ಮ ಹಿರಿಯ ನಾಗರಿಕರಿಂದ ಆಗಬೇಕಾಗಿರುವ ಈ ಒಂದು ಸಂಕೇತ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿರುವ.
ಸಂಘದ ಅಧ್ಯಕ್ಷರಾದ ಡಿ ಎಂ ಚಿಕ್ಕುಚ್ಚಯ್ಯ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದೇವೆ. ಸಮಸ್ತ ನಾಡಿನ ಜನತೆಗೆ ದೇವರು ಆರೋಗ್ಯ ಕರುಣಿಸಲಿ ಅಂತ ಹೇಳಿದರು.
ಹೊಸ ವರ್ಷದ ಶುಭಾಶಯಗಳು. ನಮ್ಮ ಮಂಡ್ಯ ಜಿಲ್ಲಾ ಹಿರಿಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಎರಡನೇ ವರ್ಷದ ಕ್ಯಾಲೆಂಡರ್ನ ಬಿಡುಗಡೆ ಮಾಡುವುದಕ್ಕೆ ತುಂಬ ಸಂತೋಷವಾಗುತ್ತೆ. ಮಾನ್ಯ ಜಿಲ್ಲಾಧಿಕಾರಿಗಳು ಬಂದು ಈ ಕಾರ್ಯವನ್ನು ನೆರವೇರಿಸಿಕೊಟ್ಟಿರ್ತಾರೆ. ಎಲ್ಲ ಸಮಸ್ತ ಜನರಿಗೂ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತಾ.
ಸಂಘದ ಉಪಾಧ್ಯಕ್ಷರಾದ ಶ್ರೀನಿವಾಸ್ ಮಾತನಾಡಿ, ಕಳೆದ ಮೂರು ವರ್ಷಗಳಿಂದ ಡಾಕ್ಟರ್ ಸೋಮಶೇಖರ್ ಅವರು ಕ್ಯಾಲೆಂಡರ್ಗೆ ಸಹಾಯ ಮಾಡುತ್ತಿದ್ದಾರೆ. ಅವರಿಗೆ ದೇವರು ಆರೋಗ್ಯ ಆಯುಸ್ಸು ಕೊಡಲಿ ಅಂತ ಹೇಳಿದರು.
ಮೂರು ವರ್ಷದಿಂದ ಕೊಟ್ಕೊಂಡ್ ಬರ್ತಾ ಇದ್ದೆ. ಮೂರನೇ ವರ್ಷ ಅವ್ರಿಗೆ ನಮ್ಮ ಸೋಮಶೇಖರ್ ಕ್ಯಾಲೆಂಡರ್ ಕೊಡ್ತಾ ಇರೋದು. ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯ ಐಶ್ವರ್ಯವನ್ನು ಕಟ್ಟು ಕಾಪಾಡಿ. ಇವತ್ತು ಅವ್ರು ಬರಲಿಲ್ಲ, ಅವ್ರು ಕುಕ್ಕೆಗೆ ಹೋಗಿದ್ದಾರೆ. ಆರು ಅನುಪಸ್ಥಿತಿಲಿ ನಾವು ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದೀವಿ. ಜಿಲ್ಲಾಧಿಕಾರಿಗಳು, ಸಿ ಎ ಒ, ಅಪರ ಅಧಿಕಾರಿಗಳು ಮತ್ತು ನಮ್ಮ ಡಾಕ್ಟರ್ ಜಿ ಶಿವಕುಮಾರ್ ಅವರೆಲ್ಲ ಭಾಗವಹಿಸಿದರು. ನಮ್ಮ ಅಧ್ಯಕ್ಷರು, ನಮ್ಮ ಅಪ್ಪ, ನಮ್ಮ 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 ಚಿಕ್ಕುಚ್ಚನವರು, ನಮ್ಮ ಸಂಘದ ವತಿಯಿಂದ ಎಲ್ಲ ಡೈರೆಕ್ಟರ್ ನಮ್ಮ ಪುರುಷೋತ್ತಮಣ್ಣ ಪ್ರತಿಯೊಬ್ಬರು ಈ ಸಭೆಯಲ್ಲಿ ಭಾಗವಹಿಸಿ ಈ ಸಭೆ ಅಚ್ಚುಕಟ್ಟಾಗಿ ನಡೆಸ್ಕೊಟ್ರು. ಇದೇ ರೀತಿ ನಮ್ಮ ಮುಂದುವರ್ಸ ಪ್ರತಿ ವರ್ಷ ಇದೇ ರೀತಿ ಕ್ಯಾಲೆಂಡರ್ ಕೊಟ್ಕೊಂಡು ನಾವು ಪ್ರತಿ ವರ್ಷ ಇದೇ ಕೆಲಸವನ್ನು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ನಾಗರಾಜು, ಕಾರ್ಯದರ್ಶಿ ಚಿಕ್ಕಸಿದ್ದೇಗೌಡ, ಸಹ ಕಾರ್ಯದರ್ಶಿ ನಿಂಗೇಗೌಡ, ಪುಟ್ಟಸ್ವಾಮಿ ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು.
ಹೊಸ ವರ್ಷದ ಹಿನ್ನೆಲೆಯಲ್ಲಿ ಮಂಡ್ಯ ಜಿಲ್ಲೆಯ ಪ್ರವಾಸಿ ತಾಣಗಳಾದ ಶ್ರೀರಂಗಪಟ್ಟಣದ ಕೆಆರ್ಎಸ್ ಹಾಗೂ ಮಳವಳ್ಳಿ ತಾಲೂಕಿನ ಮುತ್ತತ್ತಿ ಭಾಗದ ಪ್ರವಾಸಿ ತಾಣಗಳಲ್ಲಿ ಮೋಜು ಮಸ್ತಿಗೆ ಬ್ರೇಕ್ ಹಾಕಲಾಗಿದ್ದು, ಕಾನೂನು ಮೀರಿ ವರ್ತಿಸಿದರೆ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ್ ಬಾಲದಂಡೆ ಎಚ್ಚರಿಕೆ ನೀಡಿದ್ದಾರೆ.
ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಆಗಮನದ ಹಿನ್ನೆಲೆಯಲ್ಲಿ ಜಿಲ್ಲೆಯ ಪ್ರವಾಸಿ ತಾಣಗಳಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಎಚ್ಚರಿಕೆ ವಹಿಸಲು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಮಲ್ಲಿಕಾರ್ಜುನ ಬಾಲದಂಡಿ ಕೆಲವು ಷರತ್ತುಗಳನ್ನು ವಿಧಿಸಿ ಆದೇಶ ಹೊರಡಿಸಿದ್ದಾರೆ. ವಿಶೇಷವಾಗಿ ಮಂಡ್ಯ ಜಿಲ್ಲೆಯ ಕೆಆರ್ಎಸ್ ಸುತ್ತಮುತ್ತಲಿನ ಉದ್ಯಾನವನ, ಬಲಮುರಿ, ಎಡಮುರಿ ಹಾಗೂ ಇನ್ನಿತರ ಪ್ರವಾಸಿ ತಾಣಗಳಿಗೆ ಮೋಜು ಮಸ್ತಿ ಮಾಡುವುದಕ್ಕೆ ಬ್ರೇಕ್ ಹಾಕಲಾಗಿದೆ. ಅದೇ ರೀತಿ ಮಳವಳ್ಳಿ ತಾಲೂಕಿನ ಮುತ್ತತ್ತಿ, ಮುತ್ತತ್ತಿ ಫಾರೆಸ್ಟ್ ಹಾಗೂ ಸುತ್ತಮುತ್ತಲ ಪ್ರವಾಸಿ ತಾಣಗಳಲ್ಲೂ ಕೂಡ ಈ ಆದೇಶ ಅನ್ವಯವಾಗಲಿದೆ. ಹೊಸ ವರ್ಷದಲ್ಲಿ ಮೋಜು ಮಸ್ತಿ ಮಾಡುವುದು, ಗಾಂಜಾ ಸೇವನೆ ಮಾಡುವುದು ಹಾಗೂ ಅಕ್ರಮ ಚಟುವಟಿಕೆಗಳು ಕಂಡುಬಂದರೆ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಈ ಸಂಬಂಧ ಈಗಾಗಲೇ ಇಬ್ಬರು ತಹಸೀಲ್ದಾರ್ ಅವರಿಂದ ನಿಷೇಧಾಜ್ಞೆ ಆದೇಶ ಹೊರಡಿಸಲಾಗಿದೆ ಅಂತ ಅವರು ವಿವರಿಸಿದರು. ಗುಂಪು ಕಟ್ಟಿಕೊಂಡು ನದಿಗೆ ಇಳಿಯುವುದು, ಮದ್ಯಪಾನ ಸೇವನೆ, ಗಾಂಜಾ ಸೇವನೆ ನಿಷೇಧಿಸಲಾಗಿದೆ. ಮೂವತ್ತೊಂದರ ರಾತ್ರಿ ಹೊಸ ವರ್ಷದಂದು ಬಹಳ ಕಡೆ ಜನಸಂಖ್ಯೆ ಹೆಚ್ಚಾಗುವುದರಿಂದ ವಿಶೇಷ ಪೊಲೀಸ್ ವ್ಯವಸ್ಥೆ ಮಾಡಲಾಗಿದೆ ಮತ್ತು ಚೆಕ್ಪೋಸ್ಟ್ಗಳನ್ನು ಕೂಡ ನಿಯೋಜನೆ ಮಾಡಲಾಗಿದೆ ಅಂತ ಅವರು ಹೇಳಿದ್ದಾರೆ. ಅಹಿತಕರ ಘಟನೆ ನಡೆಯದಂತೆ ತಡೆಯುವುದು ಮತ್ತು ಅಕ್ರಮ ಚಟುವಟಿಕೆಗಳಿಗೆ ಬ್ರೇಕ್ ಹಾಕಲು ಈ ಆದೇಶವನ್ನು ಹೊರಡಿಸಲಾಗಿದೆ ಅಂತ ಅವರು ಹೇಳಿದ್ದು, ಸಾರ್ವಜನಿಕರು ಪೊಲೀಸ್ ಇಲಾಖೆಯ ಆದೇಶವನ್ನು ಗೌರವಿಸುವಂತೆ ಅವರು ಮನವಿ ಮಾಡಿಕೊಂಡಿದ್ದಾರೆ.
ಈ ವರ್ಷದ ಹೊಸ ವರ್ಷದ ಒಂದು ಸಂಭ್ರಮ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ದಿನಾಂಕ ಮೂವತ್ತೊಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರವಾಸಿ ಸ್ಥಳಗಳಾದ ಕೆ ಕೆ ಆರ್ ಸಾಗರ ಮತ್ತು ಸುತ್ತಮುತ್ತಲಿನ ಬ್ಯಾಕ್ ವಾಟರ್ಸ್ ಇರ್ಬೋದು ಅಥವಾ ಉದ್ಯಾನವನದ ಸುತ್ತಮುತ್ತಲ ಪ್ರದೇಶ ಇರ್ಬೋದು, ಬಲಮುರಿ ಎಡಮುರಿ ನದಿ ತೀರದ ದಂಡೆಗಳಿರ್ಬೋದು. ಅದೇ ಥರ ಮಳವಳ್ಳಿ ತಾಲೂಕಿನ ಕಾವೇರಿ ದಂಡೆಯಲ್ಲಿ ಅಂತಂದರೆ ಮುತ್ತತ್ತಿ ಫಾರೆಸ್ಟ್ ಸೇರಿದಂತೆ ಮುತ್ತತ್ತಿ ಮತ್ತು ಇತರೆ ಪ್ರವಾಸಿ ಸ್ಥಾನಗಳಲ್ಲಿ ಪ್ರ ಪ್ರವಾಸಿಗರು ಅಥವಾ ಇತರರು ಬಂದು ಹೊಸ ವರ್ಷ ಆಚರಣೆ ಮಾಡುವ ಒಂದು ಸಂದರ್ಭದಲ್ಲಿ ಅವರು ಮೋಜು ಮಸ್ತಿ ಮಾಡುವುದು ಮತ್ತು ಮದ್ಯಪಾನ ಮತ್ತು ಇನ್ನಿತರ ಗಾಂಜಾದಂಥ ಪದಾರ್ಥಗಳನ್ನು ಸೇವನೆ ಮಾಡಿ ಅಕ್ರಮ ಚಟುವಟಿಕೆಗಳಲ್ಲಿ ತೊಡಗುವುದು ಯಾರಾದರೂ ಕಂಡು ಬಂದಲ್ಲಿ ಅಂಥವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಜರುಗಿಸುವ ನಿಟ್ಟಿನಲ್ಲಿ ಶ್ರೀರಂಗಪಟ್ಟಣದ ಆ ಒಂದು ಭಾಗದಲ್ಲಿ ಮತ್ತು ಮಳವಳ್ಳಿ ತಾಲೂಕಿನ ಕಾವೇರಿ ತೀರದ ಒಂದು ಭಾಗದಲ್ಲಿ ಮುತ್ತತ್ತಿ ಫಾರೆಸ್ಟ್ ಸೇರಿದಂತೆ ಆ ಭಾಗದಲ್ಲಿ ನಾವು ಈಗಾಗಲೇ ಸಂಬಂಧಿಸಿದ ಇಬ್ಬರು ತಹಶೀಲ್ದಾರ್ ಅವರಿಂದ ಒಂದು ನಿಷೇಧಾಜ್ಞೆಯನ್ನು ಸಹಿತ ನಾವು ಜಾರಿಗೊಳಿಸಿದ್ದೀವಿ. ದಿನಾಂಕ ಮೂವತ್ತು, ಮೂವತ್ತೊಂದರಂದು ಮತ್ತು ಒಂದರಂದು ಒಟ್ಟು ಎರಡು ದಿನಗಳ ಕಾಲ ಒಂದು ನಿಷೇಧಾಜ್ಞೆ ಇರ್ತದೆ.
ಮಂಡ್ಯ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗೌಡ ಜನ್ಮ ದಿನಾಚರಣೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಗಣಪತಿ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸುವುದರ ಜೊತೆಗೆ ಜಿಲ್ಲಾಸ್ಪತ್ರೆಯ ಹೆರಿಗೆ ವಾರ್ಡ್ಗಳಲ್ಲಿ ಗರ್ಭಿಣಿ ಬಾಣಂತಿಯರಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಿದರು.
ಮಂಡ್ಯ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗೌಡರವರ ಜನ್ಮ ದಿನಾಚರಣೆಯನ್ನು ಮಂಡ್ಯದಲ್ಲಿ ಸರಳ ರೀತಿಯಲ್ಲಿ ಮತ್ತು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಮೂಡ ಅಧ್ಯಕ್ಷರಾದ ನಹೀಂ ನೇತೃತ್ವದಲ್ಲಿ ನಗರಸಭಾ ಸದಸ್ಯರು ಮತ್ತು ಯುವ ಕಾಂಗ್ರೆಸ್ ಕಾರ್ಯಕರ್ತರು ಮಂಡ್ಯ ನಗರದಲ್ಲಿರುವ ಶ್ರೀ ವಿದ್ಯಾಗಣಪತಿ ದೇವಾಲಯದಲ್ಲಿ ಶಾಸಕ ರವಿಕುಮಾರ್ ಗೌಡ ಹೆಸರಿನಲ್ಲಿ ಅರ್ಚನೆ, ಅಭಿಷೇಕ ಮತ್ತು ವಿಶೇಷ ಪೂಜೆ ಸಲ್ಲಿಸಿದರು. ಶಾಸಕರಿಗೆ ಆಯಸ್ಸು ಆರೋಗ್ಯ ವೃದ್ಧಿಗಾಗಿ ಪ್ರಾರ್ಥಿಸಿದರು. ಇದೇ ಸಂದರ್ಭದಲ್ಲಿ ಗಣ್ಯರು ಜಿಲ್ಲಾಸ್ಪತ್ರೆಯ ಹೆರಿಗೆ ವಾರ್ಡ್ಗಳಿಗೆ ತೆರಳಿ ಗರ್ಭಿಣಿ ಮತ್ತು ಬಾಣಂತಿಯರಿಗೆ ಹುಟ್ಟುಹಬ್ಬದ ಅಂಗವಾಗಿ ಹಣ್ಣು ಹಂಪಲುಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮೂಡ ಅಧ್ಯಕ್ಷರಾದ ನಹೀಂರವರು, ಕ್ಷೇತ್ರ ವ್ಯಾಪ್ತಿಯಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಅಭಿವೃದ್ಧಿ ಕಾಣದಿರುವುದನ್ನು ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ಅವರು ಮಾಡುತ್ತಿದ್ದಾರೆ. ನಗರ ಅಭಿವೃದ್ಧಿಗೂ ಹೆಚ್ಚಿನ ಆದ್ಯತೆ ನೀಡಿದ್ದಾರೆ ಅಂತ ಹೇಳಿದರು. ಮಂಡ್ಯ ಜಿಲ್ಲೆ ಕೇಂದ್ರ ಮಂಡ್ಯ ವಿಧಾನಸಭಾ ಕ್ಷೇತ್ರ ಮತ್ತು ನಗರ ವ್ಯಾಪ್ತಿಯ ಅಭಿವೃದ್ಧಿಗೆ ಹೊಸ ಬದಲಾವಣೆ ತರುತ್ತಿದ್ದಾರೆ. ಅವರ ಕನಸುಗಳು ಈಡೇರಲಿ ಅಂತ ಹೇಳಿದರು. ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ರಸ್ತೆ ಅಭಿವೃದ್ಧಿಯೊಂದಿಗೆ ಬಡವರ ಧ್ವನಿಯಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ರಾಜಕೀಯ ಭವಿಷ್ಯದಲ್ಲಿ ಸಚಿವರಾಗುವ ಅವಕಾಶ ಲಭ್ಯವಾಗಲಿ ಅಂತ ಪ್ರಾರ್ಥಿಸಿದರು.
ವಿಶೇಷವಾಗಿ ಪೂಜೆ ಮಾಡಿಸಿ ಏನು ನಮ್ಮ ಶಾಸಕರು ಇವತ್ತು ನಮ್ಮ ತಾಲ ಮಂಡ್ಯ ಹೆಡ್ ಕ್ವಾರ್ಟ್ರಲ್ಲಿ ಇವತ್ತು ಏನು ಅಭಿವೃದ್ಧಿ ಇಪ್ಪತ್ತೈದು ವರ್ಷದಿಂದ ಕಂಡಿರಲಿಲ್ಲ ಜನ, ಅದನ್ನು ಏನು ಇವತ್ತು ಬದಲಾವಣೆ, ಮಂಡ್ಯನ ಬದಲಾವಣೆ ಮಾಡಬೇಕು ಅಂತ ಏನು ಅವ್ರ ಆಸೆ ಇತ್ತು, ಇಪ್ಪತ್ತೈದು ವರ್ಷದಿಂದ ಯಾರೋ ಮಾಡೋಕ್ಕಾಗ್ದಿರೋ ಕೆಲಸವ ಇವತ್ತೆಲ್ಲರೂ ನೋಡ್ತಾ ಇದ್ದೀರಾ ನೀವು. ರೋಡ್ ಆಗ್ಬೋದು, ಪ್ರತಿಯೊಂದು ಸಮಸ್ಯೆ ಆಗ್ಬೋದು, ಬಡವ್ರ ಪ ಬಡವ್ರ ಪರ ಹೆಚ್ಚಾಗಿ ಕಾಳಜಿ ವಹಿಸಿದಂಥ ಶಾಸಕರು ನಮ್ಮ ಪಿ ವಿ ರವಿಕುಮಾರ್ ಗೌಡ ಅವರು. ಅವರು ಭಗವಂತ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲನೂ ಕೊಟ್ಟು ಅವ್ರಿಗೆ ಮುಂದಿನ ದಿವಸದಲ್ಲಿ ಒಳ್ಳೆಯ ಅಧಿಕಾರ, ಈ ಜಿಲ್ಲೆಗೆ ಒಳ್ಳೆ ಸಚಿವರಾಗಿ ಒಳ್ಳೆ ಅಧಿಕಾರನ ಕೊಳ್ಳಿ ಭಗವಂತ ಅಂತ ಹೇಳ್ತಾ.
ನಗರಸಭಾ ಮಾಜಿ ಅಧ್ಯಕ್ಷರಾದ ಹಾಗೂ ಹಾಲಿ ಸದಸ್ಯರಾದ ಎಚ್ ಎಸ್ ಮಂಜು ಹಾಗೂ ನಗರಸಭಾ ಸದಸ್ಯೆ ಪೂರ್ಣಿಮಾ ಅವರು ಕೂಡ ಶಾಸಕರ ಜನ್ಮದಿನಾಚರಣೆಗೆ ಶುಭ ಕೋರಿದರು.
ನಾವು ಅದ್ಧೂರಿಯಾಗಿ ಬರ್ತಡೇ ಮಾಡೋದು ಬೇಡ ಅಂತೇಳಿ ಶಾಸಕರ ಅಭಿಪ್ರಾಯ. ಹಂಗಾಗಿ ನಾವು ಸುಧಾ ಇದನ್ನು ಸಿಂಪಲ್ಲಾಗಿ ಮಾಡಬೇಕು. ಆಮೇಲೆ ಯಾವುದೇ ಯಾರೋ ತುರಾಯಿಗಳು ಹಾಕಬೇಡಿ, ಅದರ ಬದಲಾಗಿ ಬಡವರು ಬಡವರಿಗೆ ಹಣ್ಣು ಹಂಪಲುಗಳ ವಿತರಣೆ ಆಗ್ಬೋದು, ವಯೋವೃದ್ಧರಿಗೆ ಊಟದ ವ್ಯವಸ್ಥೆ ಆಗಿರ್ಬೋದು, ಹಾಗೂ ಬಾಣಂತಿಯರಿಗೆ ಊಟದ ವ್ಯವಸ್ಥೆ ಆಗಿರ್ಬೋದು, ಇದೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿ ಅಂತೇಳಿ ನಮ್ಮನೆ ಶಾಸಕರು ಅವರ ಅಭಿಪ್ರಾಯವಾಗಿತ್ತು. ಅದೇ ರೀತಿ ನಮ್ಮೆಲ್ಲ ಕಾರ್ಯಕರ್ತರುಗಳು ಒಗ್ಗೂಡಿ ಅವರ ಬರ್ತಡೇ ಪ್ರಯುಕ್ತ ಹಣ್ಣು ಹಂಪಲು ವಿತರಣಾ ಕಾರ್ಯಕ್ರಮಕ್ಕೆ ಈಗ ಇನ್ನೇನು ಚಾಲನೆ ಸುಧಾ ನಮ್ಮ ಮೂಡ ಅಧ್ಯಕ್ಷರು ಕೊಡ್ತಾರೆ.
ಈ ದಿನ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಪಿ ರವಿಕುಮಾರ್ ಗೌಡ ಅವರವರ ಹುಟ್ಟುಹಬ್ಬದ ಪ್ರಯುಕ್ತ ವಿದ್ಯಾಗಣಪತಿ ದೇವಸ್ಥಾನದಲ್ಲಿ ಅವರಿಗೆ ಹೆಚ್ಚಿನ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ, ಆಮೇಲೆ ಈ ಕ್ಷೇತ್ರದ ಅಭಿವೃದ್ಧಿಗೆ ಆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಲಿ ಅಂತ ಅವರಿಗೆ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಹಾಗೂ ಎಲ್ಲ ಸಾರ್ವಜನಿಕರ ವತಿಯಿಂದ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಅವ್ರು ಹೇಳ್ದಂಗೆ ಎಸ್ ಎಂ ಕೃಷ್ಣ ಸರ್ ಮತ್ತು ಏನು ಮನಮೋಹನ್ ಸಿಂಗ್ ಜಿ ಅವರು ಮರಣ ಹೊಂದಿರೋದ್ರಿಂದ, ಆದರೆ ಅವರು ಅಗಲಿರೋದ್ರಿಂದ ಅವರು ಯಾವುದೇ ರೀತಿಯ ಆಡಂಬರದಿಂದ ಹುಟ್ಟುಹಬ್ಬನ ಆಚರಿಸೋದು ಬೇಡ, ಸಹಜವಾಗಿ ಸಿಂಪಲ್ಲಾಗಿ ಅಂದರೆ ಆಚರಣೆನೇ ಬೇಡ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವರ ಶ್ರೇಯಸ್ಗೋಸ್ಕರ ಈ ದಿನ ನಾವಿಲ್ಲಿ ವಿದ್ಯಾಗಣಪತಿ ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿದ್ದೀವಿ.
ಕಾರ್ಯಕ್ರಮದಲ್ಲಿ ನಗರಸಭಾ ಸದಸ್ಯರಾದ ಮಂಜು, ಶ್ರೀಧರ್, ಮಂಗಳ, ಪವಿತ್ರ, ಸೌಭಾಗ್ಯ, ಗೀತಾ, ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಅಂಜನಾ ಶ್ರೀಕಾಂತ್, ಉಪಾಧ್ಯಕ್ಷರಾದ ನೀಲಮೂರ್ತಿ, ಯುವ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಾದ ವಿಜಯಕುಮಾರ್, ಚಂದಗಾಲು ವಿಜಯ್, ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಅಶೋಕ್, ಉಮೇಶ್, ಆಟೋ ಕೃಷ್ಣ, ಚಿಕ್ಕಮಂಡ್ಯ ಮೋಹನ್, ವೀಣಾ, ವಿಜಯಲಕ್ಷ್ಮಿ ಸೇರಿದಂತೆ ಅನೇಕರಿದ್ದರು.
ರಾಷ್ಟ್ರೀಯ ಬಸವದಳವು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದು, ಎರಡು ಸಾವಿರದ ಇಪ್ಪತ್ತೈದರ ದಿನದರ್ಶಿಕೆ ಬಿಡುಗಡೆ ಸಮಾರಂಭ ಮಂಡ್ಯದ ಅಮ್ಮ ಬೇಕರಿ ಸಭಾಂಗಣದಲ್ಲಿ ನಡೆಯಿತು.
ಮಂಡ್ಯದ ಅಮ್ಮ ಬೇಕರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಬಸವದಳ ಮಂಡ್ಯ ಜಿಲ್ಲಾ ಘಟಕ ಆಯೋಜಿಸಿದ್ದ ಎರಡು ಸಾವಿರದ ಇಪ್ಪತ್ತೈದರ ದಿನದರ್ಶಿಕೆ ಲೋಕಾರ್ಪಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಡಾಕ್ಟರ್ ಟಿ ಎಚ್ ಅಂಜನಪ್ಪ ಅವರು, ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳ ಪ್ರತಿ ವರ್ಷದಂತೆ ಈ ವರ್ಷ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ದಿನದರ್ಶಿ ಕ್ಯಾಲೆಂಡರ್ನಲ್ಲಿ ಶರಣರ ಸಮಗ್ರ ಭಾವಚಿತ್ರ ಮಾಹಿತಿ ಇದ್ದು, ಜನಸಾಮಾನ್ಯರಿಗೆ ಬಸವಣ್ಣನವರ ಆದರ್ಶಗಳನ್ನು ಅರಿವು ಮೂಡಿಸುವ ನಿಟ್ಟಿನಲ್ಲಿ ಇದು ಸಹಕಾರಿಯಾಗಲಿದೆ ಅಂತ ಅವರು ಹೇಳಿದರು.
ಜಿಲ್ಲಾ ರಾಷ್ಟ್ರೀಯ ಬಸವದಳ ಮಂಡ್ಯ ಈ ಕ್ಯಾಲೆಂಡರ್ ಕನ್ನಡದಲ್ಲಿ ಏನಂತಾರೆ?
ಇದನ್ನು ಬಿಡುಗಡೆ ಮಾಡಲಿಕ್ಕೆ ನನಗೆ ಯಾಕೆ ಇಷ್ಟೊಂದು ಹೆಮ್ಮೆ ಅನಿಸುತ್ತೆ ಅಂದರೆ, ನಾನು ಹಳ್ಳಿ ರೈತನ ಮಗ, ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಚಿಕ್ಕ ಹುಡುಗನಾಗೆ ನಾನು ಬಸವಣ್ಣವರ ನಮ್ಮ ಪ್ರೈಮರಿ ಸ್ಕೂಲ್ ಪುಸ್ತಕದಲ್ಲಿ ಒಂದು ಫೋಟೋ ಇತ್ತು. ಯಾವಾಗ ನೋಡಿದ್ರು ಕೂಡ ಬಸವಣ್ಣವ್ರ ಥರ ಬೆಳ್ಳಗೆ ನಾನು ಚೆನ್ನಾಗಿ ಕಾಣಬೇಕು ಅನ್ನೋ ಒಂದು ಆಸೆ. ಅಷ್ಟೇ ಅಲ್ಲ, ದೊಡ್ಡವನಾದಮೇಲೆ ನನ್ನ ಚೇಂಬರ್ನಲ್ಲಿ ಹಾಕಿದ್ದೀನಿ, ಕಾಯಕವೇ ಕೈಲಾಸ ಅಂತ. ಬಸವಣ್ಣನವರ ಆ ಮಾತು ನನ್ನ ಜೀವನದಲ್ಲಿ ಎಷ್ಟೊಂದು ಮುಖ್ಯವಾಗಿತ್ತು ಅಂದರೆ, ಆ ಆ ದೃಷ್ಟಿಯಲ್ಲಿ ಇವತ್ತು ಗುರುಪ್ರಸಾದ್ ಅವರು, ಹೆಸರಾಂತ ಅಡ್ವೊಕೇಟ್ ಅವರು, ನಮ್ಮ ಮಹಾದೇವರು ಸಮಾಜ ಕಾರ್ಯಕರ್ತರು, ಎಲ್ಲ ಸ್ನೇಹಿತರೊಡಗೂಡಿ ಆ್ಯಕ್ಚುಲಿ ನಿನ್ನೆನೆ ಬೆಂಗಳೂರಿನಲ್ಲೇ ಇದು ಮಾಡಬೇಕಾಯ್ತು. ನನ್ನ ಸೌಭಾಗ್ಯ ಇವತ್ತು ಮಂಡ್ಯಾಗೆ ಬಂದು ಇವರ ಜೊತೆಯಲ್ಲಿ ನಿಂತು ಈ ಕ್ಯಾಲೆಂಡ್ರನ್ನ ಬಿಡುಗಡೆ ಮಾಡಲಿಕ್ಕೆ ತುಂಬ ಹೆಮ್ಮೆ ಅನ್ನಿಸ್ತದೆ.
ಜಿಲ್ಲಾ ರಾಷ್ಟ್ರೀಯ ಬಸವ ದಳದ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರಾದ ವಕೀಲ ಗುರುಪ್ರಸಾದ್ ಮಾತನಾಡಿ, ಮನುಷ್ಯರಾಗಿ ಹುಟ್ಟಿದ್ದೇವೆ, ಕಾಯಕದೊಂದಿಗೆ ಬದುಕು ಸಾಗಿಸೋಣ. ಹನ್ನೆರಡನೇ ಶತಮಾನದಲ್ಲಿ ಎಲ್ಲ ಸಮುದಾಯಗಳನ್ನು ಒಗ್ಗೂಡಿಸಿ ಅನುಭವ ಮಂಟಪ ನಿರ್ಮಿಸಿ ಅಸಮಾನತೆ ವಿರುದ್ಧ ಹೋರಾಡಿ ಪ್ರತಿಯೊಬ್ಬರ ಹಕ್ಕುಗಳಿಗೆ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದ, ಲೋಕ ಕಲ್ಯಾಣಕ್ಕಾಗಿ ಸೇವೆ ಸಲ್ಲಿಸಿದ ಮಹಾಮಾನವತಾವಾದಿ ಬಸವಣ್ಣ ಅಂತ ಹೇಳಿದರು.
ಬಸವಣ್ಣವರು ಸಾಮಾಜಿಕ ಸಮಾನತೆಗೆ ಹೋರಾಟವನ್ನು ಮಾಡಿದವರು, ಮಹಿಳೆಯರನ್ನ ಉದ್ಧಾರವನ್ನು ಮಾಡಿದಂಥವ್ರು, ಸ್ತ್ರೀ ಕುಲೋದ್ಧಾರಕರಾಗಿರ್ತಕ್ಕಂಥವ್ರು, ಅಸ್ಪೃಶ್ಯರನ್ನ ನಿವಾರಣೆ ಮಾಡಬೇಕು ಅಂತ ಹೋರಾಟ ಮಾಡಿದಂಥವ್ರು, ಮಾನವ ಹಕ್ಕುಗಳು ಮೌಲ್ಯವನ್ನು ಉಳಿಸ್ಬೇಕು ಅಂತಕ್ಕಂಥದ್ದು, ಆ ಮಾನವ ಹಕ್ಕುಗಳು ಕುಸಿತ ಆಗಬಾರ್ದು ಅಂತಕ್ಕಂಥ ಹೋರಾಟವನ್ನು ಮಾಡಿದಂಥವ್ರು. ಹಾಗಾಗಿ ಅನುಭವ ಮಂಟಪದಲ್ಲಿ ಏಳ್ನೂರ ಎಪ್ಪತ್ತು ಸಮುದಾಯಗಳನ್ನ ಸೇರಿ ಒಂದು ಕಾಯಕವೇ ಕೈಲಾಸ ಅಂತ ಹೇಳಿ ನಮ್ಮ ಡಾಕ್ಟರ್ ಆಂಜನಪ್ಪ ಸಾಹೇಬ್ರು ಏನು ಹೇಳಿದ್ರು, ಕಾಯಕವೇ ಕೈಲಾಸ ದೈವೇ ಧರ್ಮದ ಮೂಲವಯ್ಯ ಅಂತೇಳಿ ಸಾಮಾಜಿಕ ಸಮಾನತೆಗೆ ಹೋರಾಟ ಮಾಡಿದಂಥ ಜಗಜ್ಯೋತಿ ಬಸವಣ್ಣವರ ಭವ್ಯವಾದ ಒಂದು ಭಾವಚಿತ್ರ ಇರ್ತಕ್ಕಂತಹ ಒಂದು ಕ್ಯಾಲೆಂಡರ್ನ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಖ್ಯಾತ ವೈದ್ಯರು, ಭಾಳ ಸರಳ ಸಜ್ಜನಿಕೆಯ ಹೋರಾಟಗಾರರು, ಹಾಗೆ ವೈದ್ಯ ಲೋಕದಲ್ಲಿ ವಿಶೇಷವಾಗಿ ಏನು ಒಂದು ದಿವಸದಲ್ಲಿ ಹೆಚ್ಚು ಆಪರೇಷನ್ ಮಾಡೋದ್ರ ಮುಖಾಂತರ ಸಾಕಷ್ಟು ಮಾನವರನ್ನ ಜೀವವನ್ನು ಉಳಿಸ್ತಂಥವ್ರು. ನಿಜವಾದ ದೇವರು ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಡಾಕ್ಟರ್ ಆಂಜನಪ್ಪ ಸಾಹೇಬ್ರವರೇ.
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎ ಪಿ ಶಿವಕುಮಾರ್, ದಡದಪುರ ಶಿವಣ್ಣ, ಪ್ರವೀಣ್, ರಾಜೀವ್, ನವೀನ್, ಬೇಬಿ ಸಂಪತ್ ಸೇರಿದಂತೆ ಅನೇಕ ಪದಾಧಿಕಾರಿಗಳು ಹಾಜರಿದ್ದರು.
ಕಿರುಗಾವಲು ಐಶ್ವರ್ಯಗೌಡ ವಂಚನೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಐಶ್ವರ್ಯಗೌಡರನ್ನ ಬಂಧಿಸಲಾಗಿದ್ದು, ತನಿಖೆ ಸರಿಯಾದ ರೀತಿಯಲ್ಲಿ ನಡೆಯುತ್ತಿಲ್ಲ ಎಂಬ ಅನುಮಾನ ವ್ಯಕ್ತವಾಗಿದೆ. ಸೂಕ್ತ ರೀತಿಯಲ್ಲಿ ತನಿಖೆ ನಡೆಸದಿದ್ದರೆ ರಾಜ್ಯವ್ಯಾಪ್ತಿ ಹೋರಾಟ ನಡೆಸುವುದಾಗಿ ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಎಚ್ಚರಿಕೆ ನೀಡಿದ್ದಾರೆ.
ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾಜಿ ಶಾಸಕರಾದ ಡಾಕ್ಟರ್ ಕೆ ಅನ್ನದಾನಿಯವರು, ಕಿರುಗಾವಲು ಗ್ರಾಮದ ಐಶ್ವರ್ಯಗೌಡ ವಂಚನೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾನೂನಾತ್ಮಕವಾಗಿ ಅವರನ್ನು ಬಂಧಿಸಲಾಗಿದೆ. ಆದರೆ ತನಿಖೆ ಸರಿಯಾಗಿ ತೆಗೆದುಕೊಂಡು ಹೋಗುತ್ತಿಲ್ಲ ಎಂಬ ಅನುಮಾನ ನಮ್ಮನ್ನು ಕಾಡುತ್ತಿದೆ. ಅವರ ಕತೆ ಆರಂಭವಾಗಿದ್ದೇ ಕಿರುಗಾವಲಿನಿಂದ. ಅನೇಕ ಕಾಂಗ್ರೆಸ್ ಮುಖಂಡರು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ. ಆ ಸಾಕ್ಷಿ ನಮ್ಮ ಬಳಿ ಇದೆ ಅಂತ ಅವರು ಹೇಳಿದರು. ಪ್ರಕರಣದಲ್ಲಿ ವಿನಯ್ ಕುಲಕರ್ಣಿ ಹಾಗೂ ನರೇಂದ್ರ ಸ್ವಾಮಿಯವರ ಹೆಸರುಗಳು ಈಗಾಗಲೇ ಚಾಲ್ತಿಯಲ್ಲಿ ಪ್ರಸ್ತಾಪವಾಗಿದ್ದಾವೆ. ಡಿ ಕೆ ಸುರೇಶ್ ಹೆಸರು ಕೂಡ ಪ್ರಸ್ತಾಪಕ್ಕೆ ಬಂದಿದೆ. ಕೆಜಿಗಟ್ಟಲೆ ಬಂಗಾರವನ್ನು ತೆಗೆದುಕೊಂಡು ಮೋಸ ಮಾಡಲಾಗಿದೆ. ಈ ಪ್ರಕರಣದ ಹಿಂದೆ ಯಾರ ಕೈವಾಡ ಇದೆ ಎಂಬುದು ತನಿಖೆಯಿಂದ ಗೊತ್ತಾಗಬೇಕು. ತನಿಖೆ ಸರಿಯಾದ ದಿಕ್ಕಲ್ಲಿ ನಡೆಯಬೇಕು. ಈ ಕೇಸನ್ನು ಸುಲಭವಾಗಿ ಬಿಡಬಾರದು ಅಂತ ಹೇಳಿದರು.
ಈಗಾಗಲೇ ಅವರು ಅರೆಸ್ಟ್ ಮಾಡಿದ್ದಾರೆ, ಕಾನೂನಾತ್ಮಕವಾಗಿ ಕಾನೂನಿನ ಬಂಧನದಲ್ಲಿ ಅವ್ರನ್ನ ಬಂಧಿಸಿದ್ದಾರೆ. ಆದರೆ ಈ ತನಿಖೆಯನ್ನು ಸರಿಯಾದ ಮಟ್ಟದಲ್ಲಿ ತಗೊಂಡು ಹೋಗಲ್ಲ ಅಂತಕ್ಕಂಥ ಆತಂಕದಿಂದ ಇವತ್ತು ನಾನು ತಮ್ಮ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ವಿಚಾರವನ್ನು ಹೇಳ್ತಾ ಇದ್ದೇನೆ. ಮತ್ತು ಈ ಕಿರ್ಗಾವಲಿಂದನೇ ಪ್ರಾರಂಭ ಆಗಿರ್ತಕ್ಕಂಥದ್ದು ಅವರ ಕತೆಗಳು, ಸ್ಟೋರಿ. ಇವತ್ತೇನು ಐಶ್ವರ್ಯ ಗೌಡ್ರಿದ್ದಾರೆ, ಅವರ ಕತೆ ನವ್ಯಶ್ರೀ ನವ್ಯಶ್ರೀ ಐಶ್ವರ್ಯ ಗೌಡ್ರು ಅವರ ಕತೆ ಪ್ರಾರಂಭ ಆಗಿರೋದೇ ಕಿರ್ಗಾವಲಿಂದ. ಕಿರ್ಗಾವಲ್ನಲ್ಲಿ ಹಲವಾರು ಸ್ಥಳೀಯ ಕಾಂಗ್ರೆಸ್ ಮುಖಂಡರ ಕೈವಾಡನೂ ಕೂಡ ಇದೆ, ಅವ್ರ ಜೊತೆ ಇನ್ವಾಲ್ವ್ ಆಗಿದ್ದಾರೆ. ತಾಲೂಕಿನ ಕಾಂಗ್ರೆಸ್ ಮುಖಂಡರು ಇನ್ವಾಲ್ವ್ ಆಗಿದ್ದಾರೆ. ಅದನ್ನು ನೇರವಾಗಿ ಆಪಾದನೆ ಮಾಡ್ತಾಯಿದ್ದಾನೆ. ಅದಕ್ಕೆ ಸಾಕ್ಷಿಯಂತೆ ಇವತ್ತು ಐಶ್ವರ್ಯ ಗೌಡರ ಹಲವಾರು ಕಾರ್ಯಕ್ರಮಗಳಿಗೆ ಬರೀ ಕಾಂಗ್ರೆಸ್ ಮುಖಂಡರೇ ಭಾಗಿಯಾಗಿರ್ತಕ್ಕಂಥ ಹಲವಾರು ಫೋಟೋಗಳು ನಮ್ಮ ಹತ್ರ ಇದ್ದಾವೆ. ಈಗ ನಮ್ಮಲ್ಲಿ ಸಾಕ್ಷಿ ಇದೆ, ಎಲ್ಲ ಫೋಟೋಗಳು ಇದೆ. ಬೆಂಗಳೂರು ರಾಜರಾಜೇಶ್ವರಿ ನಗರದಲ್ಲಿ ಅಣ್ಣಮ್ಮ ಉತ್ಸವ ಮಾಡೋಕ್ಕೂ ನಮ್ಮ ತಾಲೂಕಿನ ನಾಯಕರೇ ಹೋಗಿದ್ದಾರೆ, ಸನ್ಮಾನ ಮಾಡಿಸ್ಕೊಂಡಿದ್ದಾರೆ. ಅವರ ಇನ್ವಾಲ್ವ್ಮೆಂಟು ಕೂಡ ಇದೆ ಅನ್ನೋದನ್ನ ತನಿಖೆಯಲ್ಲಿ ಬಯಲಾಗಬೇಕಾಗಿದೆ.
ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದ ಸಾರ್ವತ್ರಿಕ ಚುನಾವಣೆ ಸಂದರ್ಭದಲ್ಲೂ ಐಶ್ವರ್ಯಗೌಡ ಮತ್ತು ನರೇಂದ್ರ ಸ್ವಾಮಿ ನಡುವೆ ಹಣದ ವ್ಯವಹಾರ ನಡೆದಿದೆ. ತನಿಖೆ ಸರಿಯಾದ ದಿಕ್ಕಿನಲ್ಲಿ ನಡೆಯಬೇಕು, ಇಲ್ಲದಿದ್ದರೆ ರಾಜ್ಯವ್ಯಾಪಿ ಹೋರಾಟ ನಡೆಸುವುದಾಗಿ ಅವರು ಎಚ್ಚರಿಕೆ ನೀಡಿದರು. ನರೇಂದ್ರ ಸ್ವಾಮಿ ಅವರು ಅಂಬೇಡ್ಕರ್ ತತ್ವಕ್ಕಿಂತ ಸಿದ್ದರಾಮಯ್ಯ ತತ್ವ ಬಹಳ ಮುಖ್ಯ ಎನ್ನುವ ರೀತಿಯಲ್ಲಿ ಮಾತನಾಡಿದ್ದಾರೆ. ಇದು ಅವರಿಗೆ ನಾಚಿಕೆಯಾಗಬೇಕು, ನೈತಿಕತೆ ಇದ್ದರೆ ಅವರು ರಾಜೀನಾಮೆ ನೀಡಬೇಕು ಅಂತ ಹೇಳಿದರು. ಯಾರನ್ನ ಮೆಚ್ಚಿಸುವ ಸಲುವಾಗಿ ಈ ರೀತಿ ಹೇಳಿಕೆ ನೀಡಿದ್ದಾರೆ ಎಂಬುದು ಅರ್ಥವಾಗುತ್ತಿಲ್ಲ ಅಂತ ಅವರು ಹೇಳಿದರು.
ಅದು ಭಾಳ ಹೈ ಮಟ್ಟದಲ್ಲಿ ನಡೆದಿರ್ತಕ್ಕಂಥ ಈ ಹಗರಣವನ್ನು ದಯಮಾಡಿ ಕೂಡಲೇ ಸರ್ಕಾರ ಭಾಳ ಎಚ್ಚರಿಕೆಯಿಂದ, ಆಮೇಲೆ ಪೊಲೀಸ್ ಇಲಾಖೆಗೆ ನಾನು ಹೇಳ್ತಕ್ಕಂಥದ್ದು, ಈಗೇನು ನೀವು ಎಫ್ ಐ ಆರ್ ಮಾಡಿ ಅರೆಸ್ಟ್ ಮಾಡಿ ಅವ್ರನ್ನ ಕಾನೂನು ಬಂಧನದಲ್ಲಿ ಇಟ್ಟಿದ್ದೀರಾ, ಅದ್ರ ಜೊತೆಗೆ ತನಿಖೆನ ಸರಿಯಾದ ದಿಕ್ಕಿನಲ್ಲಿ ತಗೊಂಡೋಗ್ಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ, ಒತ್ತಾಯ.
ಗೋಷ್ಠಿಯಲ್ಲಿ ಮುಖಂಡರಾದ ಪುಟ್ಟಬುದ್ಧಿ, ಶ್ರೀಧರ್, ಜಯರಾಮ್, ಕಾಂತರಾಜು, ಪ್ರಕಾಶ್, ವೇಣುಗೋಪಾಲ್ ಸೇರಿದಂತೆ ಇತರರಿದ್ದರು.
ಕೆಆರ್ಪೇಟೆ ತಾಲೂಕಿನ ಬೂಕನಕೆರೆ ಹೋಬಳಿ ಕಾಪನಹಳ್ಳಿ ಶ್ರೀ ಕ್ಷೇತ್ರ ಗವಿಮಠದ ಲಿಂಗೈಕ್ಯ ಪೀಠಾಧಿಪತಿ ಶ್ರೀ ಚಂದ್ರಶೇಖರ ಸ್ವಾಮೀಜಿಗಳ ಹದಿನೈದನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ ಶ್ರದ್ಧಾ ಭಕ್ತಿಯಿಂದ ನಡೆಯಿತು.
ಕೆರ್ಪೇಟೆ ತಾಲೂಕಿನ ಬೂಕನಕೆರೆ ಕಾಪನಹಳ್ಳಿ ಪ್ರಸಿದ್ಧ ಶರಣ ಶರಣಭಕ್ತಿ ಕೇಂದ್ರ ಶ್ರೀ ಕ್ಷೇತ್ರ ಗವಿಮಠದ ಲಿಂಗೈಕ್ಯ ಪೀಠಾಧಿಪತಿ ಶ್ರೀ ಚಂದ್ರಶೇಖರ ಸ್ವಾಮೀಜಿಗಳ ಹದಿನೈದನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ ಶ್ರದ್ಧಾ ಭಕ್ತಿಯಿಂದ ನಡೆಯಿತು. ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಕೆಂಗೇರಿ ಉಪನಗರದ ಏಕದಳ ಬಂಡೆ ಮಠದ ಪೀಠಾಧಿಪತಿ ಸಚ್ಚಿದಾನಂದ ಸ್ವಾಮೀಜಿಗಳು ಆಶೀರ್ವಚನ ನೀಡಿ ಮಾತನಾಡಿ, ಗವಿಮಠದ ಪೀಠಾಧ್ಯಕ್ಷರಾಗಿ ಮಠವನ್ನು ಸಮರ್ಥವಾಗಿ ವೈಚಾರಿಕ ನೆಲೆಗಟ್ಟಿನ ಆಧಾರದ ಮೇಲೆ ಶರಣ ಶ್ರದ್ಧಾ ಕೇಂದ್ರವನ್ನಾಗಿ ಮುನ್ನಡೆಸಿದ್ದಾರೆ. ಸ್ವತಂತ್ರ ಸಿದ್ಧಲಿಂಗೇಶ್ವರರು ಜೀವಂತವಾಗಿ ಸಮಾಧಿಯಾಗಿರುವ ಗದ್ದುಗೆ ಇರುವ ಗವಿಮಠವನ್ನು ಬಸವಾದಿ ಶರಣರ ಚಿಂತನೆಗಳು ಹಾಗೂ ಸಂದೇಶಗಳ ಆಧಾರದ ಮೇಲೆ ಮುನ್ನಡೆಸಿ ವಚನಗಳ ಸಾರವನ್ನು ಗ್ರಾಮೀಣ ಜನರಿಗೆ ತಲುಪಿಸುವ ಮೂಲಕ ಧಾರ್ಮಿಕ ಜಾಗೃತಿ ಮೂಡಿಸಿದ್ದಾರೆ ಅಂತ ಹೇಳಿದರು.
ನಮ್ಮ ನಿಮ್ಮೆಲ್ಲರ ನಮಗೆ ಸೇವೆ ಮಾಡಿರ್ತಕ್ಕಂಥ ಭಾಗ್ಯ ದೊರಕಿರೋದು ನಮ್ಮದು ಪೂರ್ವಜನ್ಮದ ಪುಣ್ಯ.
ಇವತ್ತಿನ ದಿವಸ ನಮ್ಮ ಹಿರಿಯರಾದಂಥ ಪೂಜ್ಯರಾದ ಚಂದ್ರಶೇಖರ ಮಹಾಸ್ವಾಮಿಗಳವರು ಸುಮಾರು ಐವತ್ತೆರಡು ವರ್ಷ ಅವರು ಇಲ್ಲಿ ಸೇವೆಯನ್ನು ಸಲ್ಲಿಸಿಕೊಂಡು ಇಲ್ಲೇ ಇದ್ದು ಜೀರ್ಣೋದ್ಧಾರಣ ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ನಮ್ಮ ತಾಲೂಕಿನ ಜನತೆಗೆ ಮತ್ತು ನಮ್ಮ ಸುತ್ತಮುತ್ತ ಹಳ್ಳಿಯ ಗ್ರಾಮಸ್ಥರಿಗೂ ಗೊತ್ತಂಥ ವಿಚಾರ. ಇವತ್ತು ಹದಿನೈದನೇ ವರ್ಷದ ಪುಣ್ಯಸ್ಮರಣ ಮತ್ತು ಇವತ್ತು ಅಮಾವಾಸ್ಯೆ ಸೋಮವಾರ. ಹಾಗಾಗಿ ಪ್ರತಿ ಅಮಾವಾಸ್ಯೆಗೂ ಕುಂಭಾಭಿಷೇಕವನ್ನು ನಡೀತಾ ಇದೆ, ಪ್ರತಿ ಅಮಾವಾಸ್ಯೆಗೂ ಕೂಡ ರೆಗ್ಯುಲರ್ ಆಗಿ ನಡೀತಾ ಇದೆ. ಆದರೆ ಇವತ್ತು ಒಂದು ಆರಾಧನೆ ಒಂದು ನಮ್ಮ ಪರಮ ಪೂಜ್ಯರಾದಂಥ ಹದಿನೈದನೇ ವರ್ಷದ ಲಿಂಗೈಕ್ಯರಾದಂಥ ಚಂದ್ರಶೇಖರ ಸ್ವಾಮಿ ಆರಾಧನೆ ಇಟ್ಕೊಂಡಿದ್ದೀವಿ. ನಮ್ಮ ಸುತ್ತಮುತ್ತ ಹಳ್ಳಿಯ ಗ್ರಾಮಸ್ಥರು ಆ ಪತ್ರಿಕೆಯನ್ನು ಮಾಡಿ ಎಲ್ಲ ಸ್ಥಳಕ್ಕೆ ಕೊಟ್ಟದ್ದಕ್ಕೆ ಎಲ್ಲರೂ ಕೂಡ ಬಂದು, ಮತ್ತು ಮುಖ್ಯವಾಗಿ ನಮ್ಮ ಬಂಡೆ ಮಠದ ಸಚ್ಚಿದಾನಂದ ಕೆ ಆರ್ ಪೇಟೆ, ಇದು ನಮ್ಮ ಬೆಂಗಳೂರು ಕೆಂಗೇರಿ ಉಪನಗರದ ಬಂಡೆ ಮಠದ ಶ್ರೀಗಳು ಕೂಡ ಅವರ ಒಂದು ಸಾನ್ನಿಧ್ಯದಲ್ಲೇ ಪಾದಪೂಜೆ ಇಟ್ಕೊಂಡಿದ್ವಿ, ಅದು ಕೂಡ ನೆರವೇರಿತು.
ಕಾರ್ಯಕ್ರಮದಲ್ಲಿ ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕರಾದ ತೋಟಪ್ಪ ಶೆಟ್ಟಿ, ಮಾಜಿ ಅಧ್ಯಕ್ಷರಾದ ವಿ ಹರೀಶ್, ದಾನಿಗಳಾದ ಚಂದ್ರಶೇಖರ್, ಬಿ ಎ ಸುರೇಶ್, ಜಗದೀಶ್, ಸೋಮನಾಥಪುರದ ಮಹದೇಶ್, ಪರಮೇಶ್ ಸೇರಿದಂತೆ ಇತರರಿದ್ದರು.
ಮಂಡ್ಯ ಜಿಲ್ಲೆಯಲ್ಲಿ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹೆಚ್ಚಿನ ಅರಿವು ಅಗತ್ಯವಾಗಿದ್ದು, ಅರ್ಹ ಫಲಾನುಭವಿಗಳು ಯೋಜನೆಯಿಂದ ವಂಚಿತರಾಗಬಾರದು ಎಂದು ಜಿಲ್ಲಾ ಮಟ್ಟದ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಚಿಕ್ಕಲಿಂಗಯ್ಯ ತಿಳಿಸಿದರು.
ಜಿಲ್ಲಾ ಪಂಚಾಯತ್ನ ಮಿನಿ ಸಭಾಂಗಣದಲ್ಲಿ ಸರ್ಕಾರದ ಗ್ಯಾರಂಟಿ ಕಾರ್ಯಕ್ರಮಗಳ ಅನುಷ್ಠಾನಕ್ಕಾಗಿ ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಯ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಚಿಕ್ಕಲಿಂಗಯ್ಯ ಅವರು, ಪ್ರತಿ ತಿಂಗಳು ಹದಿನೈದು ಹಾಗೂ ಮೂವತ್ತರಂದು ಸರ್ಕಾರದ ಐದು ಮಹತ್ವಾಕಾಂಕ್ಷಿ ಯೋಜನೆಗಳಾದ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ ಯೋಜನೆ, ಗೃಹಜ್ಯೋತಿ ಹಾಗೂ ಯುವನಿಧಿ ಯೋಜನೆಗಳ ಬಗ್ಗೆ ಪ್ರಗತಿ ಪರಿಶೀಲನಾ ಸಭೆ ನಡೆಸಲಾಗುವುದು. ಸಂಬಂಧಿಸಿದ ಯೋಜನೆಗಳ ಪ್ರಗತಿ ವರದಿಯನ್ನು ಸಂಬಂಧಪಟ್ಟ ಇಲಾಖೆಯು ಸಲ್ಲಿಸಬೇಕು ಎಂದರು. ಸರ್ಕಾರದ ಗೃಹಲಕ್ಷ್ಮಿ ಯೋಜನೆ ಹಾಗೂ ಅನ್ನಭಾಗ್ಯ ಯೋಜನೆಯ ಸೌಲಭ್ಯ ಪಡೆಯಲು ಫಲಾನುಭವಿಗಳ ಖಾತೆಗೆ ಸಂಬಂಧಪಟ್ಟ ಖಾತೆ ಸಂಖ್ಯೆ, ಆಧಾರ್ ಸೀಡಿಂಗ್, ಇ ಕೆವೈಸಿ ಕೆಲವು ಲೋಪದೋಷಗಳನ್ನು ಸರಿಪಡಿಸಿಕೊಳ್ಳಬೇಕು. ನಂತರ ನೇರವಾಗಿ ಅರ್ಹ ಫಲಾನುಭವಿ ಖಾತೆಗೆ ಹಣವನ್ನು ಜಮೆ ಮಾಡಲಾಗುವುದು ಅಂತ ಹೇಳಿದರು. ಸಭೆಯಲ್ಲಿ ಗ್ಯಾರಂಟಿ ಅನುಷ್ಠಾನ ಉಪಾಧ್ಯಕ್ಷರಾದ ಪ್ರಶಾಂತ್ ಬಾಬು, ರಾಜೇಂದ್ರ, ಶಿವಣ್ಣ, ಹನುಮಂತಯ್ಯ, ಧನುಷ್ ಹಾಗೂ ಶ್ರೀನಿವಾಸ್ ಸೇರಿದಂತೆ ಇನ್ನಿತರರಿದ್ದರು.
ಹಲಗೂರು ಚನ್ನಪಟ್ಟಣ ರಸ್ತೆಯಲ್ಲಿರುವ ಲಯನ್ಸ್ ಕ್ಲಬ್ ಭವನದಲ್ಲಿ ಹೆಸರಾಂತ ಚರ್ಮರೋಗ ತಜ್ಞರಾದ ಡಾಕ್ಟರ್ ಎಂಎಲ್ ರಾಜಶೇಖರ್ ಅವರ ನೇತೃತ್ವದಲ್ಲಿ ಉಚಿತ ಚರ್ಮರೋಗ ತಪಾಸಣಾ ಶಿಬಿರ ಯಶಸ್ವಿಯಾಗಿ ನಡೆಯಿತು.
ಹಲಗೂರು ಚನ್ನಪಟ್ಟಣ ರಸ್ತೆಯಲ್ಲಿರುವ ಲಯನ್ಸ್ ಕ್ಲಬ್ ಭವನದಲ್ಲಿ ಚರ್ಮರೋಗ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿಬಿರದಲ್ಲಿ ಹೆಸರಾಂತ ಚರ್ಮರೋಗ ತಜ್ಞರಾದ ಡಾಕ್ಟರ್ ಎಲ್ ರಾಜಶೇಖರ್ ನೇತೃತ್ವ ವಹಿಸಿಕೊಂಡಿದ್ದರು. ಸುಮಾರು ಆರು ನೂರ ಅರವತ್ತಕ್ಕೂ ಹೆಚ್ಚು ರೋಗಿಗಳನ್ನು ತಪಾಸಣೆ ನಡೆಸಲಾಯಿತು. ನಂತರ ಮಾತನಾಡಿದ ಅವರು, ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಬೆಳೆದ ನಾನು ಇದೇ ಗ್ರಾಮದಲ್ಲಿ ನಮ್ಮ ತಂದೆ ಶಿಕ್ಷಕರಾಗಿದ್ದರು, ನಮ್ಮ ತಾಯಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ನಾನು ಸಹ ಬೆಂಗಳೂರಿನಲ್ಲಿ ಚರ್ಮರೋಗ ತಜ್ಞರಾಗಿ ಸೇವೆ ಸಲ್ಲಿಸುತ್ತಿದ್ದು, ಪ್ರತಿ ವರ್ಷವೂ ನಿಮ್ಮಗಳ ಸೇವೆ ಮಾಡುವ ಮನೋಭಾವ ಇದ್ದು, ಕಳೆದ ಬಾರಿ ಸಹ ಇದೇ ರೀತಿ ಚಿಕಿತ್ಸಾ ಶಿಬಿರದಲ್ಲಿ ಪಾಲ್ಗೊಂಡಿದ್ದೆ ಅಂತ ತಮ್ಮ ಅನುಭವವನ್ನು ಹಂಚಿಕೊಂಡರು.
ನಮ್ಮಲ್ಲಿ ಕೆಲಸ ಮಾಡ್ತಿರ್ತಾರೆ ಟೆಕ್ನಿಷಿಯನ್ಸ್, ಪಿ ಯು ಸಿನೋ ಟೆಂತ್ ಓದ್ಕೊಂಡು ಫೇಲ್ ಆಗ್ಬಿಟ್ಟು ಬಂದು ಸೇರ್ಕೊಂಡಿರ್ತಾರೆ. ನಮ್ಮಲ್ಲಿ ಟೆಕ್ನಿಷಿಯನ್ಸ್ ಆಗಿ ಬಂದು ಸೇರ್ಕೊಂಡಿರ್ತಾರೆ. ನಾವು ರಿಯಲ್ ಆಗಿ ಹೇರ್ ಟ್ರಾನ್ಸ್ಪ್ಲಾಂಟ್ಗಳು ಮಾಡೋದು. ನಮ್ಮಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಿರ್ತಾರೆ, ಒಂದ್ ವರ್ಷ ಆರು ತಿಂಗಳು ಕೆಲಸ ಮಾಡ್ತಾರೆ.
ಆಮೇಲೆ ಬಿಟ್ಟು ಹೋಗ್ಬಿಟ್ಟು ಅವರೇನೆ ಶುರು ಮಾಡ್ಬಿಡ್ತಾರೆ. ನಾಟಿ ಹತ್ತು ರೂಪಾಯಿಗೆ, ಇಪ್ಪತ್ತು ರೂಪಾಯಿಗೆ ಒಂದು ಹೇರ್ಗೆ ಒಂದು ಹೇರ್ಗೆ ಒಂದ್ಸಲಿ ನಾವು ಕೂದಲನ್ನ ಹಿಂದೆಯಿಂದ ಫ್ರಂಟ್ಗೆ ಹಾಕ್ಬೇಕು ಅಂದ್ರೆ ಎರಡ್ ಸಾವಿರದಿಂದ ಮೂರ್ ಸಾವಿರ ಹೇರ್ಗಳನ್ನ ಹಾಕ್ತಿವಿ ನಾವು. ಅದಕ್ಕೆ ಅವರು ಆವರೇಜ್ ಆಗಿ ಬೆಂಗಳೂರಲ್ಲಿ ಎಲ್ಲಾ ಕಡೆನೂ ಹೋದ್ರೆ ಹಾಸ್ಪಿಟ್ಲ್ಗಳಲ್ಲಿ, ಸ್ಟ್ಯಾಂಡರ್ಡ್ ಹಾಸ್ಪಿಟ್ಲ್ಗಳಲ್ಲಿ ಒಂದ್ ಹೇರ್ಗೆ ಮೂವತ್ತರಿಂದ ನಲ್ವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಇವ್ರು ನಮ್ಮ ಹತ್ರ ಟೆಕ್ನಿಷಿಯನ್ಸ್ ಕಲ್ ಕಲ್ತ್ಕೊಂಡು ಹೋದವರು ಹತ್ತು ರೂಪಾಯಿಗೆ, ಹನ್ನೆರಡು ರೂಪಾಯಿಗೆ, ಹದಿನೈದು ರೂಪಾಯಿಗೆಲ್ಲ ಮಾಡ್ತಾ ಇದ್ದಾರೆ ಇವಾಗ. ಅದು ಸರ್ಜರಿ ಮಾಡುವಾಗಲೇ ರಿಯಾಕ್ಷನ್ಸ್ಗಳಾಗಿ ಎಷ್ಟೆಷ್ಟೋ ಬಿ ಪಿ ಎಲ್ಲ ರೈಸ್ ಆಗಿ ಏನೇನೋ ಪ್ರಾಬ್ಲಮ್ಗಳಾಗಿದೆ, ಅದೆಲ್ಲ ಮುಚ್ತಾ ಇದ್ದಾರೆ ಅದು. ಹಂಗಾಗಿ ಒಳ್ಳೆ ಡಾಕ್ಟರ್ ಇರೋ ಕಡೆ ಹೆಸರು ಕೇಳಿ, ಎಲ್ಲಿ ಡಾಕ್ಟರ್ ಮಾಡ್ತಾ ಇರೋದು ಈ ಹಾಸ್ಪಿಟ್ಲಲ್ಲಿ ಕಸಿನ ಅಂತ ಕೇಳಿ ತಿಳ್ಕೊಂಡು ನೀವು ಮಾಡಿಸ್ಕೊಳ್ಳಿ. ಹಂಗೆ ಕಡಿಮೆ ರೇಟಿಗೆ ಮಾಡ್ತಾ ಇದಾರೆ ಅಂತ ಹೇಳಿ ಹೋಗಿ ಪ್ರಾಬ್ಲಮ್ ಲೈಫ್ಗೆ ಪ್ರಾಬ್ಲಮ್ ಮಾಡ್ಕೊಳಕ್ ಹೋಗ್ಬೇಡಿ. ಬೇರೆ ಇನ್ನೇನಾದ್ರು ಇದೆಯಾ?
ಶಿಬಿರದಲ್ಲಿ ಚರ್ಮ ಕಾಯಿಲೆ, ಅಲರ್ಜಿ, ಮೊಡವೆ, ತೊನ್ನು, ಕೂದಲು ಉದುರುವಿಕೆ ಸೇರಿದಂತೆ ಅನೇಕ ಕಾಯಿಲೆಗಳಿಗೆ ಸ್ಥಳದಲ್ಲೇ ತಪಾಸಣೆ ನಡೆಸಿ ಉಚಿತವಾಗಿ ಔಷಧಿಗಳನ್ನು ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಕುಮಾರ್ ಮಾದೇಗೌಡ, ಶಿವರಾಜ್ ಸೇರಿದಂತೆ ಸದಸ್ಯರು ಪಾಲ್ಗೊಂಡಿದ್ದರು.
ಕೆಆರ್ಪೇಟೆ ಪಟ್ಟಣದ ಅಗ್ರಹಾರ ಬಡಾವಣೆಯಲ್ಲಿರುವ ಶ್ರೀ ಕನಕದಾಸ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದರ ನೂತನ ವರ್ಷದ ದಿನದರ್ಶಿಕೆಯನ್ನ ಬಿಡುಗಡೆ ಮಾಡಲಾಯಿತು.
ಕೆಆರ್ಪೇಟೆ ಪಟ್ಟಣದ ಅಗ್ರಹಾರ ಬಡಾವಣೆಯಲ್ಲಿರುವ ಶ್ರೀ ಕನಕದಾಸ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದನೇ ನೂತನ ವರ್ಷದ ದಿನದರ್ಶಿಕೆಯನ್ನು ಬಿಡುಗಡೆ ಮಾಡಲಾಯಿತು. ಸಂಘದ ಗೌರವ ಸಲಹೆಗಾರರು ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ಕೃಷ್ಣೇಗೌಡ ಹಾಗೂ ಸಂಘದ ಪದಾಧಿಕಾರಿಗಳು ಕ್ಯಾಲೆಂಡರ್ ಬಿಡುಗಡೆ ಮಾಡಿದರು. ನಂತರ ಮಾತನಾಡಿದ ಕೃಷ್ಣೇಗೌಡ, ಕನಕದಾಸ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪ್ರತಿ ವರ್ಷ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಮಾಡುವ ಮೂಲಕ ಜನರಿಗೆ ದಿನಚರಿಯನ್ನು ತಿಳಿಸುವ ಉದ್ದೇಶದಿಂದ ಕನಕದಾಸ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ದಿನದರ್ಶಿಕೆಗಳನ್ನು ಬಿಡುಗಡೆ ಮಾಡುತ್ತಿರುವುದು ಸಂತೋಷಕರ ಸಂಗತಿ ಅಂತ ಹೇಳಿದರು.
ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಏಳನೇ ವರ್ಷದ ಕ್ಯಾಲೆಂಡರನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ಎಲ್ಲರನ್ನೂ ಈ ಕಾರ್ಯಕ್ರಮ ನಡೆಸ್ಕೊಳ್ತಾ ಇರೋ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಮತ್ತು ಸದಸ್ಯರುಗಳಿಗೆ ಎಲ್ಲ ನನ್ನ ಧನ್ಯವಾದಗಳು. ಇನ್ನೂ ಹೆಚ್ಚಿನ ಮಟ್ಟಿಗೆ ಹಿಂಗೆ ನಡೆಸ್ಕೊಂಡು ಹೋಗಲಿ ಅಂತ ಹೇಳ್ತಾ ನಾನು ಅವರಿಗೆಲ್ಲ ಹಾರೈಸ್ಕೊಂಡು.
ಸಂಘದ ಅಧ್ಯಕ್ಷರಾದ ಅಗ್ರಹಾರ ಕುಮಾರ್ ಮಾತನಾಡಿ, ಸತತವಾಗಿ ಏಳು ವರ್ಷಗಳಿಂದ ಶ್ರೀ ಕನಕದಾಸ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ನೂತನ ವರ್ಷದ ಕ್ಯಾಲೆಂಡರ್, ಕನಕ ಜಯಂತಿ, ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬರುತ್ತಿದೆ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೈದರ ನೂತನ ವರ್ಷದ ದಿನದರ್ಶಿಕೆಗಳನ್ನು ಸಮಾಜದ ಹಿರಿಯರು, ಸಂಘದ ಪದಾಧಿಕಾರಿಗಳು ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಿದರು.
ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪ್ರತಿ ವರ್ಷದಂತೆ ಏಳನೇ ವರ್ಷದ ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ತೈದನೇ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಿದ್ದು, ಈ ಹೊಸ ವರ್ಷ ಎಲ್ಲರಿಗೂ ಶುಭವನ್ನು ತರಲಿ ಅಂತ ಆಶಯಿಸ್ತಾ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಶುಭವನ್ನು ಹಾರೈಸ್ತೀನಿ.
ಕಾರ್ಯಕ್ರಮದಲ್ಲಿ ಯಜಮಾನ್ ಚಂದ್ರೇಗೌಡ, ಮುತ್ತುರಾಯಸ್ವಾಮಿ, ದೇವಾಲಯದ ಪ್ರಧಾನ ಅರ್ಚಕರಾದ ಮುತ್ತುರಾಜು, ಸಂಘದ ಅಧ್ಯಕ್ಷರಾದ ಅಗ್ರಹಾರ ಕುಮಾರ್, ರಾಜೇಗೌಡ ಸೇರಿದಂತೆ ಇತರರಿದ್ದರು.
ಕೆಆರ್ಪೇಟೆ ತಾಲೂಕು ಹೊಸಹೊಳಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಆಡಳಿತ ಮಂಡಳಿಯ ಹನ್ನೆರಡು ನಿರ್ದೇಶಕರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಓರ್ವ ಅಭ್ಯರ್ಥಿ ಅವಿರೋಧವಾಗಿ ಆಯ್ಕೆಯಾದರೆ ಹನ್ನೊಂದು ಮಂದಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಆಯ್ಕೆಯಾಗಿದ್ದಾರೆ.
ಕೆಆರ್ಪೇಟೆ ತಾಲೂಕಿನ ಹೊಸಹೊಳಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಚುನಾವಣೆ ನಿಗದಿಯಾಗಿತ್ತು. ಒಟ್ಟು ಹದಿನೇಳು ಮಂದಿ ಅಭ್ಯರ್ಥಿಗಳು ಚುನಾವಣಾ ಕಣದಲ್ಲಿದ್ದರು. ಹೊಸಹೊಳಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಆಯ್ಕೆಯಾದ ಅಭ್ಯರ್ಥಿಗಳ ವಿವರ ಹೀಗಿದ್ದು, Bijikoppalu G M Abhishekar, H K Ashok, Hosaholalu Yogesh, H S Prakash, Tejavathi Chunchegowda, H Krishnegowda, Sridhar, Geetha, Praveen, Hosaholalu Chandrashekar ಹಾಗೂ ಸಾಲಗಾರರ ಕ್ಷೇತ್ರದಿಂದ ಹೊಸಹೊಳಲು ಶಶಿಧರ್ ಚುನಾವಣೆ ಮೂಲಕ ಚುನಾಯಿತರಾದರೆ ಕೃಷ್ಣ ಹೊಸಹೊಳಲವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣೆಯಲ್ಲಿ ಆಯ್ಕೆಯಾದ ನೂತನ ನಿರ್ದೇಶಕರನ್ನು ಅಭಿಮಾನಿಗಳು, ಹಿತೈಷಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು.
ಇವತ್ತಿನ ದಿವಸ ಹೊಸಹೊಳಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಇವತ್ತು ಏನು ಐದು ವರ್ಷದ ಅವಧಿಗೆ ಚುನಾವಣೆ ನಡೆದಿತ್ತು. ಇವತ್ತು ಚುನಾವಣೆ ನಡೆದು ಅದರ ಅದಾದ ನಂತರ ಮತ ಎಣಿಕೆ ಆಯಿತು. ಮತ ಎಣಿಕೆನಲ್ಲಿ ಮತ ಎಣಿಕೆನಲ್ಲಿ ಹನ್ನೆರಡು ಜನ ನಾವು ಅಭ್ಯರ್ಥಿಗಳು ಗೆಲ್ಲಬೇಕಾಗಿತ್ತು. ಆ ಸಂದರ್ಭದಲ್ಲಿ ಹನ್ನೆರಡರಲ್ಲಿ ಒಂದು ಅವಿರೋಧ ಆಯ್ಕೆಯಾಗಿ ನಮ್ಮ ಕೃಷ್ಣ ಅವರು ಅವಿರೋಧ ಆಯ್ಕೆಯಾದರು. ಯಾರು ಅರ್ಜಿ ಹಾಕಿದ ಕಾರಣ ಅವಿರೋಧ ಆಯ್ಕೆಯಾದರು. ಇನ್ನು ಹನ್ನೊಂದು ಕ್ಷೇತ್ರಕ್ಕೆ ಚುನಾವಣೆ ನಡೆದು ಹನ್ನೊಂದರಲ್ಲಿ ನಾವು ಆರು ಕ್ಷೇತ್ರದಲ್ಲಿ ನಾವು ಚುನಾವಣೆಯಲ್ಲಿ ಗೆದ್ದಿದ್ದೇವೆ. ಒಂದು ಅವಿರೋಧ ಆಗಿರೋ ಸರಿ ನಾವು ಹನ್ನೆ ಹನ್ನೆರಡರಲ್ಲಿ ಏಳು ಕ್ಷೇತ್ರದಲ್ಲಿ ನಾವು ಗೆದ್ದಿದ್ದೇವೆ. ಐದು ಕ್ಷೇತ್ರದಲ್ಲಿ ನಮ್ಮ ಎದುರಾಳಿ ಏನು ನಿಂತಿದ್ರು ಪ್ರತಿಸ್ಪರ್ಧಿಗಳು ಅವ್ರು ಗೆದ್ದಿದ್ದಾರೆ. ಸಂಘದ ಹಿತದೃಷ್ಟಿಯಿಂದ ಇವತ್ತು ಮಾ ಹೊಸೋಳಿನಲ್ಲಿ ಒಂದು ಸಂಘ ಈ ತಾಲೂಕು ಈ ಜಿಲ್ಲೆನಲ್ಲಿ ಹೆಸರು ಮಾಡಿದೆ. ಈ ಸಂಘವನ್ನ ಉನ್ನತ ಮಟ್ಟಕ್ಕೆ ಈ ಜಿಲ್ಲೆ ಈ ತಾಲೂಕಿನಲ್ಲಿ ಇನ್ನೂ ಹೆಚ್ಚಿನ ರೀತಿ ಈ ಸಂಘವನ್ನ ಬೆಳೆಸೋಕೆ ಎಲ್ಲರಿಗೂ ಸಹ ನಾವು ಏನ್ ರೈತರು ಇವತ್ತು ನಮ್ಮೆಲ್ಲರನ್ನ ಆಯ್ಕೆ ಮಾಡಿದ್ದಾರೆ, ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ನಾವು ತಿಳಿಸ್ತೇವೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ವಿವಿಧೆಡೆ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ. ಹಿರಿಯ ನಾಗರಿಕರಿಗೆ ಜಿಲ್ಲಾಧಿಕಾರಿಗಳಿಂದ ಶುಭಾಶಯ, ಭಾವನೆಗಳ ವಿನಿಮಯವಾಗಲಿ ಎಂದ ಡಾಕ್ಟರ್ ಕುಮಾರ್. ಶಾಸಕ ರವಿಕುಮಾರ್ ಗೌಡ ಗಣಿಗ ಜನ್ಮದಿನಾಚರಣೆ ಹಿನ್ನೆಲೆ ಅಭಿಮಾನಿಗಳಿಂದ ದೇವಾಲಯದಲ್ಲಿ ವಿಶೇಷ ಪೂಜೆ, ಜಿಲ್ಲಾಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ. ಹೊಸ ವರ್ಷದಲ್ಲಿ ಪ್ರವಾಸಿ ತಾಣದಲ್ಲಿ ಅಕ್ರಮ ಚಟುವಟಿಕೆಗಳಿಗೆ ಬ್ರೇಕ್, ಕಾನೂನು ಉಲ್ಲಂಘಿಸಿದರೆ ಕಠಿಣ ಕ್ರಮ, ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡೆ ಎಚ್ಚರಿಕೆ. ಸಿದ್ದರಾಮಯ್ಯ ಸಿದ್ಧಾಂತದ ಬಗ್ಗೆ ನರೇಂದ್ರ ಸ್ವಾಮಿಗೆ ಒಲವು, ಅಂಬೇಡ್ಕರ್ ಸಿದ್ಧಾಂತಕ್ಕೆ ವಿರೋಧ ಯಾಕೆ? ಸುದ್ದಿಗೋಷ್ಠಿಯಲ್ಲಿ ಮಾಜಿ ಶಾಸಕ ಡಾಕ್ಟರ್ ಅನ್ನದಾನಿ ಪ್ರಶ್ನೆ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.